ಹಾಯ್, ಹಲೋ, ನಮಸ್ಕಾರ. Welcome back my YouTube channel. Happy Sunday ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ತುಂಬ ಜನ ನನ್ನ ವೀಡಿಯೋಸ್ನ ಲೈಕ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಿದ್ದೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಡೇ ಶುರುವಾಗಿದ್ದು ಈ ರೀತಿ. ನನ್ನ ಮಗ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದ. ಅದಾದಮೇಲೆ ನನ್ನ ಫ್ರೆಂಡ್ ಸಿಗ್ತೀನಿ, ನಿನಗೇನೋ ಕೊಡೋದಿದೆ, ಮನೆಗಂತೂ ಬರೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು ಅರ್ಧದವರೆಗಾದರೂ ಬಾ ಅಂದ್ಲು. ನಾನು VC form ಗೇಟ್ವರೆಗೆ ಬಂದೆ, ಅವಳು ಕೂಡ ಬಂದಳು. ಏನೋ ತೊಗೊಂಬಂದವಳೆ, ಏನು ಅಂತ ಗೆಸ್ ಮಾಡಿ. ಗೆಸ್ ಮಾಡೋದೇನು ಬಂತು, ನನಗೋಸ್ಕರ ಉಪ್ಪಿನಕಾಯಿ ಮಾಡಿಸ್ಕೊಂಡು ತೊಗೊಬಂದಿದ್ಲು. ಇವಳನ್ನ ಮಾತಾಡಿಸಿ ನನಗಂತೂ ತುಂಬಾ ಖುಷಿ ಆಯಿತು. ಏನೋ ಅಪರೂಪಕ್ಕೆ ತುಂಬ ಚೆನ್ನಾಗಿ ಬೇರೆ ಕಾಣ್ತಾ ಇದ್ಲು. ಇವಳೇ ನನ್ನ ಬೆಸ್ಟ್ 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 ಫ್ರೆಂಡ್, ಆದರೆ ಫ್ಯಾಮಿಲಿ. ನಂದು ಅವಳದು 10 ವರ್ಷದ ಫ್ರೆಂಡ್ಶಿಪ್ಪು. ಅದನ್ನು ಮುಗಿಸಿ ಹೊರಟ್ರೆ ರೈಲ್ವೆ ಗೇಟ್ ಹಾಕಿತ್ತು. ಅದನ್ನು ಕಾದು ಕ್ಲಿಯರ್ ಮಾಡಿಕೊಂಡು ಮನೆಗೆ ಬಂದ ತಕ್ಷಣ ಮಾಡಿದ ಫಸ್ಟ್ ಕೆಲಸನೇ ಉಪ್ಪಿನಕಾಯಿ ಟೇಸ್ಟ್ ಹೇಗಿದೆ ಅಂತ ನೋಡಿದೆ. ಹಬ್ಬ ಸಖತ್ತಾಗಿತ್ತು. ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತೈತೆ. ಇದಾದಮೇಲೆ ನನ್ನ ಮಗ ಖುಷಿಕ್ಕೋ ಅವನ ತಂಗಿಗೆ ಬರೀ ಹಣೆಲಿದ್ಲು, ಮುದ್ದಾಗಿ ಕಾಣಲಿ ಅವಳ ತಂಗಿ ಅಂತ ಹಣೆ ಬೊಟ್ಟನ್ನ ಇಡ್ತಾ ಇದ್ದ. ಇವಳು ಇಡ್ಸ್ಕೊಳ್ದೆ ಸತಾಯಿಸ್ತಾ ಇದ್ಲು. ಆದರೂ ಅವನು ಪಾಪ ನೀಟಾಗಿ ಎಷ್ಟು ಚೆನ್ನಾಗಿ ಇಟ್ಕೊಡ್ತಾನೆ ನೋಡಿ. ತಂಗಿ ಅಂದರೆ ಎಷ್ಟು ಕೇರ್ ಮಾಡ್ತಾನೆ, ಬಟ್ ಮಾಡಿಸ್ಕೊಳಕ್ಕೆ ಇವಳೇ ರೆಡಿ ಇಲ್ಲ, ಬಿದ್ದು ಒದಾಡ್ತಾವಳೆ. ಅದು ದೊಡ್ಡ ಸ್ಟಿಕ್ಕರ್ ಅಂತ ಹೇಳಿ ಮತ್ತೆ ಬೇರೆ ಸ್ಟಿಕ್ಕರ್ನ ತೊಗೊಂಡು ಅವಳ ಫೇಸ್ಗೆ ಒಂದು ಥರ ಎಷ್ಟು ನೀಟಾಗಿ ಇಟ್ಕೊಟ್ಟ.
ಬಿದ್ದೋಯ್ತು.
ಒಂದು ವೀಕಿಂದ ನಮ್ಮ ಊರ ಹತ್ರ ಒಂದು ಫಾಲ್ಸ್ ಇತ್ತು, ಅದನ್ನು ನೋಡಬೇಕಂತ ತುಂಬಾ ಅಂದ್ಕೊಳ್ತಿದ್ದೆ, ಹೋಗೋಕ್ಕಾಗಿರಲಿಲ್ಲ. ಅಂತೂ ಇಂತೂ ನನ್ನ ಮಗ ನಮ್ಮ ಅಪ್ಪನಿಗೆ ಫೋರ್ಸ್ ಮಾಡಿ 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 ಕಳಿಸ್ಕೊಟ್ರು. ತುಂಬ ಹತ್ರದಲ್ಲೇ ಇರೋ ಪ್ಲೇಸ್ನ ನೋಡೋಕ್ಕಾಗಿಲ್ವಲ್ಲ ಅಂತ ದಿನಾ ಬೇಜಾರಾಗ್ತಾಯಿತ್ತು. ನಾನು ಹಿಂಗೆ ರೆಡಿಯಾಗಿದ್ದೆ, ನನ್ನ ಮಗ ಹಿಂಗೆ ರೆಡಿಯಾಗಿದ್ದ. ಅವ್ನ ಲುಕ್ ನೋಡಿ ಇಬ್ಬರು ರೆಡಿಯಾಗಿ ಹೊರಟ್ವಿ. ಇಲ್ಲಿ ಹೋಗ್ತಾ ತುಂಬ ನೇಚರ್ ಎಲ್ಲ ತುಂಬ ಚೆನ್ನಾಗಿತ್ತು, ವ್ಯೂ ಕೂಡ ತುಂಬ ಚೆನ್ನಾಗಿತ್ತು. ಹುಲಿಕೆರೆ ಮೇಲೆ ಹೋಗ್ಬೇಕಿರೋದು ಈ ಪ್ಲೇಸ್ಗೆ. ನಾವು ಹೋಗ್ತಿರೋದು ಕುರಟ್ಟಿ ಹತ್ರ ಇರೋ ವಿಶ್ವೇಶ್ವರಯ್ಯ ಫಾಲ್ಸ್ಗೆ. ಇದು ನಮ್ಮ ಅಪ್ಪನ ಮನೆ ದೇವರು ಚಿಕ್ಕಯ್ಯ ಸ್ವಾಮಿ. ಆ ರೋಡಲ್ಲೇ ಹೋದ್ವಿ, ದೇವ್ರಿಗೊಂದಂಗೆ ನಮಸ್ಕಾರ ಮಾಡ್ಕೊಂಡ್ವಿ. ಇನ್ನೇನು ಬಂತು ನೋಡಿ ಪ್ಲೇಸು. ಸೀರಿಯಸ್ಲಿ ಇದನ್ನು ಒಂದ್ಸಲ ಬಂದು ನೋಡಿದ್ದೆ, ಬಟ್ ನೀರಿರಲಿಲ್ಲ. ಇಷ್ಟು ಚೆನ್ನಾಗಿದೆ. ಈ ಕಡೆ ಆ ಕಡೆಯಿಂದ ನೋಡಿದ್ದೆ, ಕಾಲುವೆ ಬಿಟ್ಟು ಆ ಕಡೆ ನೋಡಿದ್ದೆ, ಬಟ್ ಈ ಕಡೆಯಿಂದ ನೋಡಿದ್ಮೇಲಂತೂ ಭೂಮಿ ಮೇಲಿನ ಸ್ವರ್ಗ ಅಂತಲೇ ನಿಜವಾಗ್ಲೂ ಫೀಲ್ ಆಯಿತು. ಎಷ್ಟು ಚೆನ್ನಾಗಿ ಫಾಲ್ಸ್ ಹರಿತಾ ಇದೆ.
ಇಲ್ಲಿ ಮೇಲೆಲ್ಲ ನೀರು ಬರ್ತಿತ್ತು, ಈಗ ಕಮ್ಮಿ ಮಾಡಿಬಿಟ್ಟು ಆ ಕಡೆ ಮಾತ್ರ ಬರ್ತಾ ಇದೆ. ನೀರು ಜಾಸ್ತಿ ಎತ್ತಾಗ ಈ ರೀತಿ ಫಾಲ್ಸ್ ಟೈಪು ನೀರು ಬರುತ್ತೆ. ಎಷ್ಟೊಂದು ಸಲ ಅಂದ್ಕೊಂಡು ಹೋಗೋಕ್ಕಾಗಿಲ್ಲ, ಅಂತೂ ಇಂತೂ ಬಂದಿದ್ದಂತೂ ತುಂಬಾ ಖುಷಿ ಆಯಿತು. ಫ್ರಂಟಿಂದ ಈ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ಮುಳುಗೋದು ಕೊಚ್ಕೊಂಡು ಹೋಗೋದು ಏನೂ ಇಲ್ಲ, ಆರಾಮಾಗಿ ಹೋಗಿ ಫಾಲ್ಸ್ ಕೆಳಗೆ ನಿಂತ್ಕೊಂಡು ಎಂಜಾಯ್ ಮಾಡ್ಬೋದು. ನಮ್ಮಮ್ಮ ನನ್ನ ಮಗಳ ಜೊತೆ ಫೋಟೋ ತಗೋತಾ ಇದ್ರು. ನನ್ನ ಬಂಗಾರಿ ನಿಂತ್ಕೊಂಡು ನೋಡ್ತಾ ಅವನೇ. ನನಗಂತೂ ಫುಲ್ ಎಕ್ಸೈಟ್ಮೆಂಟ್. ನೋಡ್ತಿದ್ದೀರಲ್ವಾ, ಹೋಗೋಣ, ನೀರಲ್ಲಿ ಚೆನ್ನಾಗಿ ನೆನ್ಕೊಂಡು ಬರೋಣ, ಫೋಟೋಸ್ ವೀಡಿಯೋಸ್ ತಗೊಳ್ಳೋಣ. ನನ್ನ ಮಗ ಅಂದು ಕ್ವಾಟ್ಲೆ ಹಿಂಗಿತ್ತು. ನಾರ್ಮಲ್ ಡೇಸಲ್ಲಿ ಒಂದು ಜನನೂ ಇಲ್ಲದೆ ಇರುವಂಥ ಈ ಜಾಗ ಇವತ್ತು ಟೂರಿಸ್ಟ್ ಪ್ಲೇಸ್ ಆಗಿ ಕನ್ವರ್ಟ್ ಆಗಿಬಿಟ್ಟಿತ್ತು. ಅಲ್ಲಿದ್ದವರು ಅದೇ ಮಾತಾಡ್ತಾಯಿದ್ರು, ಕುರಟ್ಟಿ ಇವತ್ತು ಪ್ರವಾಸಿಗರ ತಾಣ ಆಗ್ಬಿಟ್ಟೈತೆ ಅಂತ. ಕೆಲವು ಚಿಕ್ಕ ಹುಡುಗರು ಇಲ್ಲಿ ಮಾವಿನಕಾಯಿ ಕೂಡ ಮಾರ್ತಾಯಿದ್ರು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಈ ಸಮ್ಮರಲ್ಲಿ. ತುಂಬ ಜನ ಇದ್ದರು. ಇದೊಂಥರ ಹಿಡನ್ ಜಮ್ ಅಂತಲೇ ಹೇಳ್ಬೋದು. ನಮ್ಮ ಊರ ಹತ್ರ ಇದೆ, ಬಟ್ ಎಷ್ಟೊಂದು ಜನಕ್ಕೆ ಇದಿದೆ ಅಂತಲೇ ಗೊತ್ತಿಲ್ಲ. ಇದು ಹುಲಿಕೆರೆಯಿಂದ ಮುಂದೆ ಕನಗನಮರಡಿ ಕುರಟ್ಟಿ ಹತ್ರ ಇರುವಂಥ ಫಾಲ್ಸು. ನನಗಂತೂ ಫುಲ್ ಖುಷಿ ಆಯ್ತಪ್ಪ. ತುಂಬ ಫಾಲ್ಸ್ ನೋಡಿದ್ದೆ, ಯಾವ ಫಾಲ್ಸಲ್ಲೂ ಆಟ ಆಡಿರಲಿಲ್ಲ. ಆಟ ಆಡಿದ್ರೂ ಬರೀ ಜಸ್ಟ್ ಕೈ ಕಾಲು ಒದ್ದೆ ಆಗಿರೋ ಥರ ಆಟ ಆಡ್ತಿದ್ದೆ. But first time falls feel, ತಲೆ ಮೇಲೆಲ್ಲ ನೀರು ಬೀಳಿಸ್ಕೊಂಡಿದ್ದು, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ತುಂಬ ಚೆನ್ನಾಗಿತ್ತು. ನಾನು ನಮ್ಮಮ್ಮ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ನನ್ನ ಫಸ್ಟ್ ಫಾಲ್ಸಲ್ಲಿ ಫುಲ್ ನೆಂದ್ಕೊಂಡು ಆಟ ಆಡಿದ್ದು ಇದೆ ಅಂತಲೇ ಹೇಳ್ಬೋದು. ಬಟ್ ಇದು ಜಾಸ್ತಿ ದಿನ ಇರಲ್ಲ, ಇನ್ನೊಂದು ವೀಕಲ್ಲಿ ಏನಾದರೂ ನೀರನ್ನ ತಪ್ಪಾಕ್ಬಿಟ್ರೆ ಆ ಫಾಲ್ಸ್ ಎಲ್ಲ ಮಂಗ್ ಮಾಯ ಆಗಿಬಿಡುತ್ತೆ. ಇಲ್ಲಿ ಯಾರೋ ಒಬ್ಬರು ಸ್ಕೂಟ್ರ್ ಬೇರೆ ತಂದು ನಿಲ್ಸ್ಕೊಂಡವ್ರೆ, ಇದ್ರ ಕೆಳಗಡೆ ಕಾರು ಎಲ್ಲನೂ ಓಡಿಸ್ಕೊಂಡು ಬರ್ತಾರೆ. ಇವತ್ತು ಸಂಡೇ ಆಗಿರೋದ್ರಿಂದಲೋ ಏನೋ ತುಂಬ ಜನ ಇದ್ದರು. ಬೇರೆ ದಿನ ಅಷ್ಟು ಜನ ಇರ್ತಿರ್ಲಿಲ್ಲ. ನಾವು ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಇವತ್ತು ಬಂದ್ವಿ, ಇನ್ನು ಸ್ಕೂಲ್ ಶುರು ಆಗಿಬಿಡುತ್ತೆ ಅಂತ. ನೀರಲ್ಲೆಲ್ಲ ಆಟ ಆಡಿಕೊಂಡು ಜಸ್ಟ್ ಒಂದು ಹಾಫ್ ಆನ್ ಅವರ್ ಆಡಿದ್ವಿ ಅಷ್ಟೇ, ಹೊರಡೋಣ ಅಂತ ಹೇಳಿ ನಾವು ಹೋಗಿದ್ದಿದ್ದು ಇಷ್ಟೇ ಜನ ಬಂದ್ವಿ. ಅಲ್ಲಿಂದ ಬಂದು ಸ್ನಾನ ಮಾಡಿ ಪಣಶಾಲೆಯಲ್ಲಿ ಒಂದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋದೆ. ಇಲ್ಲಿ ನೋಡಿ ಹೊಸ ಟ್ರೆಂಡಿಂಗ್ ಹಳ್ಳಿ ಕಾರ್ ಎತ್ಗಳನ್ನ ಕಟಾಕಿದ್ರು. ಇದು ಹೊಸ ಟ್ರೆಂಡಿಂಗ್ ಏನಲ್ಲ, 10 ವರ್ಷದಿಂದ ನನ್ನ ಮದುವೆಲೂ ಹೀಗೆ ಕಟಾಕಿದ್ರು. ಇದಿದ್ರೆ ಒಂಥರ ಫಂಕ್ಷನ್ಗೆ ಕಳೆ. ಅದು ಮುಗಿಸ್ಕೊಂಡು ಮನೆಗೆ ಬಂದೆ. ಇವರು ಹಳೆ ಮನೆ ಹತ್ರ ಹೋಗಿದ್ರು. ನೋಡಿ ಗಾಡಿ ಮೇಲೆ ಅಣ್ಣ ತಂಗಿ ಯಾವ ರೇಂಜಿಗೆ ಪೋಸ್ ಕೊಡ್ತಾವ್ರೆ. ಕ್ಯೂಟ್ ಕ್ಯೂಟ್ ಆಗಿತ್ತು ಈ ವಿಡಿಯೋ. ಇದು ನಮ್ಮಮ್ಮ ಕ್ಯಾಪ್ಚರ್ ಮಾಡಿದರು ನನಗೋಸ್ಕರ ವ್ಲಾಗ್ ಅಪ್ಲೋಡ್ ಮಾಡಲಿ ಅಂತ. ಅಲ್ಲಿಂದ ಇವರು ಮನೆಗೆ ಬಂದರು. ಇವಳು ನೋಡಿ ಸಿಕ್ಕಿದ್ನೆಲ್ಲ ಕೈಯಲ್ಲಿ ಇಟ್ಕೊಳ್ಳೋದು. ಚಿಕ್ಕ ಫೀಡಿಂಗ್ ಬಾಟ್ಲು ನೀರು ಕುಡಿಯೋಕೆ ಕೊಟ್ಟಿದ್ರೆ ಅದು ಬೇಡವಂತೆ, ಈ ಬಾಟಲಲ್ಲಿ ನೀರು ಬೇಕಂತ ಇವಳಿಗೆ. ಸಂಜೆ ಯಾಕೋ ಅಳ್ತಿದ್ಲು ಅಂತ ಮಲಗಿಸ್ಬಿಟ್ಟೆ. ಅದು ಅರ್ಧ ನಿದ್ದೆ ಆಗೋ ಏನೋ ಬರೀ ಅಳ್ತಾನೇ ಇದ್ಲು. ನಮ್ಮಮ್ಮ ಪಾಪ ಹಾಡು ಹೇಳ್ತಾ ಇದ್ರು. ಹಾಡು ಹೇಳ್ತಿರೋದು ಇವಳಿಗೆ ಇಷ್ಟ ಆಗ್ಬಿಟ್ಟು ಸುಮ್ಮನೆ ಕೇಳಿಸ್ಕೊಳ್ತಾ ಇದ್ಲು.
ಇವನು ಹೋಗಿ ಮಲ್ಕೊಂಡ್ರೆ ಪಾಪ ಅವನ್ನ ಮಲ್ಕೊಳ್ಳೋಕ್ಕೆ ಬಿಡಲ್ಲ ಇವಳು, ತಳ್ತಾಳೆ ಅವಳನ್ನ. ಯಾವ ರೀತಿ ತಳ್ತಾಳೆ ನೀವೇ ನೋಡಿ. ಇದಂತೂ ಇವಾಗ ಬರ್ತಿರೋದು ಕ್ಯೂಟ್ ವಿಡಿಯೋ. ಅವ್ರ ಅಣ್ಣನಿಗೆ ಯಾವ ಥರ ಮುತ್ತು ಕೊಡ್ತಾಳೆ ಅಂತ ನೋಡಿ ಬಂಗಾರಿ. ಕೆನ್ನೆ ಕಿತ್ಕೊಂಡು ಮುತ್ತು ಕೊಡು ಅಂದರೆ ಕಣ್ಣೆ ಕೀಳಕ್ಕೆ ಹೊರಟವಳು ಇವಳು. ಒಂದೊಂದು ಇವರಿಬ್ಬರು ಮಾಡೋದೆಲ್ಲ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಒಂದು ಮೆಮೊರಿಯಾಗಿ ಉಳ್ಕೊಳ್ಳಿ ಅಂತ ಎಲ್ಲನೂ ವೀಡಿಯೋ ಮಾಡಿ ಇಟ್ಕೊತೀನಿ. ದೊಡ್ಡವರಾದ್ಮೇಲೆ ಅವ್ರಿಗೆ ತೋರಿಸೋಣ ಅಂತ. ಇವನು ಹೋಗಿ ತೊಡೆ ಮೇಲೆ ಮಲ್ಕೊಂಡ್ರೆ ನೀನೇನು ಪಾಪುನ ಅನ್ನೋ ಥರ, ನಾನು ಮಾತ್ರ ಮಲಗಬೇಕು ಇಲ್ಲಿ ಪಾಪು, ನೀನಲ್ಲ ಅಂತ ಅವನ್ನ ತಳ್ತಾಳೆ. ಈಗ ಅಣ್ಣನಿಗೆ ಲಾಲಿ ಹೇಳಿ ಮಲಗಿಸ್ತಾ ಅವಳೆ ಚಿನ್ನು. ಕ್ಯೂಟಾಗಿದೆ ಅಲ್ವಾ? ಅವಳೇನೋ ಮಲ್ಕೊಂಡ್ಲು, ಈ ನನ್ನ ಮಗನಿಗೆ ಮಾತ್ರ ಇನ್ನೂ ನಿದ್ದೆ ಬರ್ತಾ ಇಲ್ಲ, ಕುಣಿತಾ ನಿನ್ನ. ಸಂಡೇ ಸ್ಪೆಷಲ್ ಅಂತ ಇವತ್ತು ಐಸ್ ಕ್ರೀಮ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಇದೆರಡು ನನ್ನ ಫೇವ್ರೆಟ್ ಫ್ಲೇವರ್, ಒಂದು ಜಾಕ್ ಫ್ರೂಟ್ ಸ್ಪೆಷಲ್, ಇನ್ನೊಂದು ಫ್ರೂಟ್ ಪಂಚ್. ತಿಂದು ಮಲ್ಗೋಕೆ ಅಂತ ಬಂದೆ. ಸಮಯ 9:45 ಆಗಿತ್ತು. ಇದಾಗಿತ್ತು ಸಂಡೇ ವ್ಲಾಗ್. ಗುಡ್ ನೈಟ್ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.